ಹಾಯ್, ಹಲೋ, ನಮಸ್ತೆ ಮಾತಾಡಗ್ಲ. ಸೊ ಫೈನಲಿ ನಮ್ಮ ಫ್ಲಿಪ್ಕಾರ್ಟ್ ಒಂಜಿ ಐಟಮ್ ಆರ್ಡರ್ ಮಲ್ದ. ಸೊ ಫೈನಲಿ ಬೈದುಂಡವು. ಸೊ ನೆಕ್ಸ್ಟ್ ಐಟ್ ಒಂಜಿ ಲಾಯ್ಕದ Chiken Barbique ಮಲ್ಪುಗ, ಎಂಚ ಆಪುಂಡು ತೂಕ. ಸೊ ಸುರುಕು ನಮ್ಮ ಅವೇನ ಅನ್ಬಾಕ್ಸ್ ಮಲ್ಪುಗ ಆಯ್ತಾ. ಉಲ್ಲ ಏನ ಪೂರ ಐಟಮ್ಸ್ ಉಂಡು, ಎಂಚ ಪೂರ ಯೂಸ್ ಮಲ್ಪುನ ಏನ ಪೂರ ತೂಕ ಸುರುಕು. ಸೊ ಮೂಲು ಬೈದುಂಡವು ಐಟಮ್. ಕ್ವಿಕ್ ಅನ್ಬಾಕ್ಸ್ ಕರೋ, ಸಪರ್ ಕರೋ, ಪಕರ್ ರೈಸ್. ನಮ್ಮ ಡೈರೆಕ್ಟ್ ಅದು ಓಪನ್ ಮಲ್ತಂಡ ಎಂಚ ಓಪನ್ ಮಲ್ಪ ಮಾರೆ. ಸೊ ಹೆವಿ ಯೂಸ್ ಆಪುಂಡು ತೂಕ ಎಂಚ ಆಪುಂಡು. ನೆಟ್ ಬಾರ್ಬಿಕ್ಯೂ ಮಲ್ಪರೆ ಆಪುಂಡ ಇಜ್ಜ ತೂಕ. ಚಿಕನ್ ಬಾರ್ಬಿಕ್ಯೂದ ಮುರಣಿ ಮುಟ್ಲುಪಾಡಿ ಹೋಮ್ ಸ್ಟೇಡ್ Chiken Barbique ತಿಂದು ಬಾರಿ ಖುಷಿ ಆತು. ಐರ್ದ ಬೊಕ್ಕ ಆರ್ಡರ್ ಮಲ್ತೀನಿ. ಎಸ್, ಇಂಚ ಉಂಡು ನಮ್ಮ ಈಸಿ ಟು ಕ್ಯಾರಿಗೆ ಪಂಡ ಆರಾಮ್ಸೆ ಲೇನೆಕ. Enjoy your life on barbecue. Tomato ಎಲ್ಲ ಕಾಯವಲ್ಲಿ ಮಾರೆ. ಓಕೆ, ಓಪನ್ ಮಲ್ಪುಗ. ಎಂಚ ನೆಟೇನ ಒಂದೇನು ಪಂಡ ಕ್ಯಾರಿ ಮಲ್ಪರೆ ಅಮ್ಮನ ತಾರಾಮ್ ದೆಪ್ಪುಗೆ ಏನಪ್ಪ ಐಟಮ್.
ಎತ್ತೊಂದುಲ್ಲೆ ಎತ್ತೊಂದುಲ್ಲೆ.
ಓ, ಕೆಲ ಉಂಡಿಯಾ ಅದಾ?
ಐಟಮ್.
ಇನ್ನು ಜಾರವರೆಗೆ ಇಂಚ.
ಕಡ್ಡಿ ಕಡ್ಡಿ.
ಕಡ್ಡಿ ಒಂದು ಕಡ್ಡಿ.
ಕಡ್ಡಿ ಎಂತ ತಿಕ್ಕಿ ಕಡ್ಡಿ ಆಬುಜಿ ತಿಂಡಾಬುಜಿ.
ಇನ್ನೊಂಚ ಜಾರವರೆಗೆ. ಅವೇನ ಮಾರೆ, ಒಂದೇನ ಗಾಳಿ ಬಾಡ್ರೆ ಭಯಂಕರ ಬರಬಾಯ್ತು ಮಾರೆ. ಬ್ರಷ್ ಕೊಡ್ತೀರಿ ಮಾರೆ. ಒಂದು ಒಂದು ಚಿಕನ್ ಸುರಿಯಾರೆ. ಒಂದು ದೆಪ್ಪು ಎರಡು ಒಂದು ಪತ್ತೊಂದು ಒಂದೇನಕ್ಕೆ ನೆಕ್ಸ್ಟ್ ಸ್ಟ್ಯಾಂಡ್ ಇಜ್ಜಾ?
ಸ್ಟ್ಯಾಂಡ್ ನೆಟ್ಟೆ ಬರ್ಪುಂಡ್ಯ.
ಸರಿ ಸರಿ, ಉಂದೆ ಉಂದೆ ಉಂದೆ.
ಒಂದೇ ಸ್ಟ್ಯಾಂಡಾ? ಓಕೆ.
ಅಫೋರ್ಡೇಬಲ್ ಪ್ರೈಸ್.
ಗಟ್ಟಿ ಉಂಡ ಮಾರೆ.
ಎತ್ತು ಕ್ವಾಲಿಟಿ ಬೋರ್ಡ್
ನೆಕ್ ನಮ್ಮ ಕೊರ್ನಿ 600 ರುಪೀಸ್. ತುಲೆ ಇಂಚಾಂಡ್ ಸ್ಟ್ಯಾಂಡ್ಲ ಬರ್ಪುಂಡು ನೆಕ್.
ಅವಂತಾರೆ ಪಾಡ್ರೆ.
ಇಲ್ಲ, ಬೊಂಜ ತಿತ್ತು ಬರುಂಡತ.
ಅತ್ತ ಒಂದು ಎಂಚಿನಕ್ಕೆ?
ಅವು ಗ್ರಿಲ್ಲಿ.
ಮುಂದೆ ಯೂಸ್ ಮಲ್ಪರೆ ಅಲ್ಲ.
ಕಾಣೆ ಕಾಣುತ್ತೆ ಪಾಡ್ದಾರ.
ಸೊ ಒಂದೇನು.
ಇಜ್ಜಿ.
ಏನ ಗ್ರಿಲ್ ಅವು? ಅವು ಏನಕ್ಕೆ?
ನಾವು ಕೋರಿ ಕಡ್ಡಿ ಒಂದು ಕೋರಿದ ಬಲ ಮತ್ತುವ.
ಐತೆ ಏನ?
ಸೊ ಈತ ಫಿಟ್ ಮಲ್ತದ ನೆಕ್ಸ್ಟ್ ನೆಕ್ ಕಾಯವರೆಗೆ.
ಕಾಲು ಇದು ಬಿಟ್ರೆ ಅವು ಅಲ್ಲ ಆತ ಒಂದು ಇದ್ದವು. ಒಂದು ಬೋರ್ಡ್ ಇಜ್ಜಿ, ಒಂದು ಇಜ್ಜಿ.
ಒಂದು ಬೋರ್ಡಿಂದ ಇಜ್ಜ.
ಒಂದು ಓಪನ್ ಮೀನು ಓಪನ್ ಮಲ್ಪುನ.
ಒಂದು ಓಪನ್ ಮಲ್ಪುಂಡ ಮಾತ್ರ.
ಮೀನು ಮಲ್ಪುನ ಮಾತ್ರ. ಒಂದು ಡೈರೆಕ್ಟ್ ಇಂಚನೆ.
ಒಂದು ಇಂಚ ದೀಂಡ.
ಸೂಪರ್ ಸೂಪರ್.
ಶುರು ಆಯ್ತು.
ತೂ ನೆಟ್ಟ ಪಾಡ್ದೆ ಇಂಚ ದೀಂಡ ಮಿತ್ತಡ್.
ಅಲ್ಲ ಟ್ರಾವೆಲ್.
ತುಕ ಗಾಳಿ ಪಾಡ್ನ ತುಕ. ಸಬ್ಸ್ಕ್ರೈಬ್ ಮಲ್ಪೆ, ನೆಕ್ಸ್ಟ್ ಎಡೆಡ್ ಚಿಕನ್ ಬಾರ್ಬಿಕ್ಯೂ ಪೂರ ಯೂಟ್ಯೂಬ್ ಬರ್ಪುಂಡು. ಸೊ ನೆತ್ತೊಟ್ಟುಗು ಕೆಲವು ಐಟಮ್ ಕೊಡ್ತೇವೆ. ಸೊ ಆಕ್ಚುಲಿ ಇವನೇನು ಕ್ಯಾರಿ ಮಲ್ಪರ್ಲ ತುಂಬಾ ಈಸಿ ಉಂಡು. ಪಂಡ ಒಡಂಡ ಟ್ರಾವೆಲ್ ಪುರ ಮಲ್ಪುನಾಗ, ನಮ್ಮ ಕ್ಯಾಂಪಿಂಗ್ ಪುರ ಪೋನಾಗ ಈಸಿ ಕ್ಯಾರಿ ಮಲ್ಪೊಲಿ. ಸೊ ಅವನೇನು ಫುಲ್ಲು ಇಂಚ ಜೆತ್ತಂಡ ಫುಲ್ ಫೋಲ್ಡ್ ಮಲ್ತದ ಇಂಚ ಮಡ್ಚಿದ ಪಸಂಪು ಅರ್ಲ ಆಪುಂಡು. ಸೊ ಇಂಚ ಫೋಲ್ಡ್ ಮಲ್ಪೊಲಿ, ಇಂಚ ಫೋಲ್ಡ್ ಮಲ್ತದ ಇಂಚ ಕ್ಯಾರಿ ಮಲ್ತೊಂದು ಪೋಲಿ, ಈಸಿ ಉಂಡು. ನಮ್ಮ ಕ್ಯಾಂಪಿಂಗ್ ಮಿನಿ ಮಲ್ಪುಂಡ ಫುಲ್ ಯೂಸ್ ಆಪುಂಡು. ನೆಕ್ ಸ್ಟ್ಯಾಂಡ್ಲ ಬರ್ಪುಂಡು ನೆಟ್ಟೆ. ಸೊ ಇಂಚ ಸ್ಟ್ಯಾಂಡ್ ದೀದ್ ನೆಕ್ಸ್ಟ್ ಆಯ್ತಾ ಒಂಜಿ ಬಟಲ್ ಕೊಡ್ತೇವೆ. ಸೊ ಒಂದೇನು ಪಾಂಡ ಅಂಡ್ ಇಂಚ ಇಂಚ ಪಾಡಿ ಬೊಕ್ಕ ನೆಕ್ಸ್ಟ್ ಕುಡಂಜಿ ಕೊಡ್ತೇವೆ. ಪಂಡ ಒಂದು ಆಯ್ತಾ ಬೊನ್ಯ ಪೂರ ತಿತ್ತು ಬೂರನ್ ಲೆಕ್ಕ. ಸೊ ಒಂದೇನು ಮೂಲ್ ದೀದ್ ನೆತ್ತ ಮಿತ್ತಲ ಗೆಂಡ ಪಾಡೋಲಿ. ಸೊ ನೆತ್ತ ಮಿತ್ತ ಗೆಂಡ ಪಾಡ್ದು ನಮ್ಮ ಇಂಚಲ ದೀವರೆ ಹಾಪುಂಡು. ಸೊ ನೆಕ್ ನಮ್ಮನ ಚಿಕನ್ ಬಾರ್ಬಿಕ್ಯೂ ಪೂರ ಸುರಿದು ಇಂಚಲ ದೀವಲಿ. ಇಂಚ ನಮಕ್ ಒಂದೊಂಜಿ ಪ್ಲೇಟ್ ಕೊಡ್ತೇವೆ. ಸೊ ಉನೇನು ಮೂಲು ಇಂಚ ಪಾಡ್ದು ಸೊ ನೆತ್ತ ಮಿತ್ತಲ ಇಂಚ ದೀವರೆ ಹಾಪುಂಡು. ಸೊ ಒಂದು ಆಕ್ಚುಲಿ ಸ್ಟಿಕ್ ಪೂರ ಕೆಲವು ಕೊಡ್ತೇವೆ. ಒಂಜಿ ಎತ್ತು ಒಂಜಿ ರಡ್ಡು ಮೂಜಿ ನಾಲ್ 10 11 ಸ್ಟಿಕ್ ಉಂಡು ಆಕ್ಚುಲಿ ಒಂದು ಬಾರ್ಬಿಕ್ಯೂ ನೆಟ್ ಸುರಿದ್ ದೀಪನಂಚಿತ್ನ. ಸೊ ನಮ್ಮ ಒಂದು ಸೈಡ್ ಗ್ರೀಂಡ ನಮಕೊಂಜಿ ಸ್ಪೆಷಲ್ ಐಟಮ್ ಕೊಡ್ತೇವೆ. ಸೊ ಅವೇ ಒಂದು ಗಾಳಿ ಪಾಡ್ನ. ಸೊ ನಮಕ್ ಕೆಲವು ಸರಿ ಈ ಚಾರ್ಕೋಲ್ಗು ಪೊತಿ ಜಿಡ ಪೂರ ಗಾಳಿ ಪಾಡ ಹಾಕೊಂಡು. ಸೊ ನಮ್ಮ ಇಂಚ ಉರ್ತು ಗಾಳಿ ಪಾಡ್ರೆ ಆಪುಜಿ ಬಾರ್ಬಿಕ್ಯೂ ಪೂರ ಮಲ್ಪುನಾಗ. ಸೊ ಐಕ್ ನಮಕ್ ಒಂದೊಂಜಿ ಕೊಡ್ತೇವೆ. ನೆಕ್ಸ್ಟ್ ಇಂಚ ಪಾಂಡ ಗಾಳಿ ಬರ್ಪು. ಸೊ ಉನೇನು ಇಂಚ ತಿರ್ಗಣ ಅಂಡ್ ಒಂದು ಆಕ್ಚುಲಿ ಗಮ್ಮತ್ತುಂಡು ಮಾರ ಐಟಮ್. ಏನ ಪುರ ಕೊಡ್ತೇವೆ 600 ರುಪೀಸ್ ಟೋಟಲಿ ಬರ್ತು. ಈತ ಪುರ ಕೊಡ್ತೇರ ಮಾರೆ. ಸೊ ನೆಟ್ಟೊಟ್ಟು ನನ ಏನ ಪುರ ಕೊಡ್ತೇರೆ ಪಂಡ. ಸೊ ಒಂದೊಂಜಿ ತಟಗನ ಏನು ಕೊಡ್ತೇರೆ ಲಕ್ಕವರೆಗ ನಿಂಚವಲ ನೆಕ್ ಮಿನಿ ಪತ್ತಂಡ.
ಪ್ಲಾಸ್ಟಿಕ್ the ಮಾತ್ರ ಏನಕ್ಕೆ ಗೊತ್ತುಜಿ ಒಂದು ಅತ್ತು ನೆಕ್ಕ ಮಿನಿಂಚ ಪೂಜಾರಗೇನು ಗೊತ್ತುಜಿ. ಬೊಕ್ಕೊಂಜಿ ಬ್ರಷ್ ಕೊಡ್ತೇರು. ಒಂದು ಬ್ರಷ್ ಏನಕ್ಕೆ ಯೂಸ್ ಆಪುಂಡು ಪಂಡ, ನಮ್ಮ ಚೀಸ್ ಮಿನಿ ಬಟರ್ ಏನಂಡಲ್ಲ ಪೂಜಾರ್ ಎತ್ತಂಡ ಬಾರ್ಬಿಕ್ಯೂದ ಮಿತ್, ಸೊ ಆ ಚಿಕನ್ ಪೀಸ್ ಮಿತ್ ಪೂಜಿದ್ ನೆಕ್ ಗೆಂಡಡ್ ಕಾಯವರೆ ಆಪುಂಡು. ಸೊ ಐಕೋಸ್ಕರ ಒಂದು ಬ್ರಷ್ ಐಕ್ ಯೂಸ್ ಆಪುಂಡು. ಪ್ಲಸ್ ಒಂದು ಸ್ಟಿಕ್ಲ ಒಂಜಿ ವೇಳೆ ನೆಕ್ ಮಿನಿ ಅಡಿ ಬತ್ತಂಡ, ಅಡಿ ಬತ್ತಂಡ ನೆಕ್ ಮಿನಿ ತಿಕ್ಕು ಬೋರುಂಡ ಅವೇನು ಅವೇನು ಇಂಚ ಲಕ್ಕ ದೆಪ್ಪರೆಗೋಸ್ಕರ ಆದಿಪ್ಪೊಡು ಮೋಸ್ಟ್ಲಿ. ಸೊ 600 ರುಪೀಸ್ಗೆ ಟೋಟಲಿ ವರ್ತ್ ಪ್ರಾಡಕ್ಟ್ ಏನ ಲೆಕ್ಕೊಡು. ದಯಪಂಡ ಈತ ಐಟಮ್ಸ್ ಕೊಡ್ತೇವೆ, ಬೊಕ 600 ರುಪೀಸ್ಗೆ ಐನ ತಿಕ್ಕೊಂಡು ಪನ್ಲೆ ನಿಕುಲೆ. ಸೊ ನಿಕ್ಲೆಗ್ ಯಾರಿಗಾಂಡಲ ಬೋರ್ಡ್ ಇತ್ತಂಡ ನೆತ್ತ ಪ್ರಾಡಕ್ಟ್ ಲಿಂಕ್ ಕೊರ್ದಿಪ್ಪೇನ್, ಪೋದು ಬೈ ಮಲ್ಪ್ಲೆ. ನಿಕುಲ್ ಒಂಜಿ ಬಾರ್ಬಿಕ್ಯೂ ಮಲ್ಪ್ಲೆ. ಸೊ ನೆಟ್ ಆಕ್ಚುಲಿ ನಮ್ಮ ಒಂಜಿ ಬಾರ್ಬಿಕ್ಯೂ ಮಲ್ಪುಗ ಆಯ್ನತ್ ಬೇಗ, ಮೇ ಬಿ ಸಂಡೇ ಮಿನಿ ಮಲ್ಪುಗ ಚಿಕನ್ ಬಾರ್ಬಿಕ್ಯೂ. ತೂಕ ಎಂಚ ಆಪುಂಡು ತೂಕ. ಸೊ 600 ರುಪೀಸ್ಗೆ ಟೋಟಲಿ ವರ್ತ್ ಪ್ರಾಡಕ್ಟ್ ಏನ ಲೆಕ್ಕೊಡು. ಸೊ ಒಡೆಗ್ಲ ಪತಂಪೋಲಿ ಆರಾಮ್ಸೆ. ಈ ಕ್ಯಾಂಪಿಂಗ್ ಪೂರ ಪೋನಾಗ ಆಕ್ಚುಲಿ ಹೈಯೆಸ್ಟ್ ಯೂಸ್ ಆಪುಂಡು. ಈ ಸೋಲೋ ಟ್ರಿಪ್ ಪೋನಾಗ ಒಲಂಡಲ್ಲ ಬಾರ್ಬಿಕ್ಯೂ ಮಲ್ಪರೆ ಪ್ರಯತ್ನ ಕ್ಯಾಂಪಿಂಗ್. ಸೊ ಎಡ್ಡೆ ಉಂಡು ಪ್ರಾಡಕ್ಟ್, ನಂಗೆ ಮಸ್ತ್ ಖುಷಿ ಆಯ್ತು. ಒಂದು ಆಕ್ಚುಲಿ ಒಂದೇನು ಕೊಡ್ತೇರತ, ಒಂದು ಗಮ್ಮತ್ ಆಪುಂಡು. ಇಂಚ ಗಾಳಿ ಪಾಡ್ರೆಗ್ ಗಾಳಿಲ ಹೆವಿ ಬೀಜ ಉಂಡು, ಹೆವಿ ಗಾಳಿ ಬೀಜ ಉಂಡು. ಸೊ ಇತ್ತು ಪೂರ ಪ್ರಾಡಕ್ಟ್ 600 ರುಪೀಸ್ಗೆ ಟೋಟಲಿ ವರ್ತ್. ಸೊ ತೂಕ ಚಿಕನ್ ಒಂಜಿ ಬಾರ್ಬಿಕ್ಯೂ ಮಲ್ಪುಗ ಎಂಚ ಆಪುಂಡು ತೂಕ. ಸೊ ನಿಕ್ಲೆಗ್ಲ ಈ ಪ್ರಾಡಕ್ಟ್ ಮಿನಿ ಬೋರ್ಡ್ ಅಂಡ ನೆತ್ತ ಲಿಂಕ್ ಕೊರ್ಪೇನೆ, ಪೋದು ಬೈ ಮಲ್ಪ್ಲೆ. ಎಡ್ಡೆ ಉಂಡು ಪ್ರಾಡಕ್ಟ್. 600 ರುಪೀಸ್ಗೆ ಟೋಟಲಿ ವರ್ತ್. ಬಿಲ್ಡ್ ಕ್ವಾಲಿಟಿಲ not bad. 600 ರುಪೀಸ್ಗೆ totally worth product. So ತೂಕ ಆಯ್ನತ್ ಬೇಗ ಒಂಜಿ ಚಿಕನ್ ಬಾರ್ಬಿಕ್ಯೂ ಮಲ್ಪುಗ ನೆಟ್. ಸೊ ಎರೆಗ್ ಚಿಕನ್ ಬಾರ್ಬಿಕ್ಯೂ ಪಂಡ ಇಷ್ಟ ಕಮೆಂಟ್ ಮಲ್ಪ್ಲೆ. ಅಂಚನೆ ನೆಕ್ಸ್ಟ್ ಎಡೆಡ್ ಕಂಟೆಂಟ್ ಪೂರ ನಮ್ಮ ಯೂಟ್ಯೂಬ್ ಚಾನೆಲ್ ಬರೋಂದಿಪ್ಪುಂಡು. ಸೊ ಯೂಟ್ಯೂಬ್ ಏರು ಪೂರ ಸಬ್ಸ್ಕ್ರೈಬ್ ಮಲ್ಚರ್, Nithesh Ajekar ವ್ಲಾಗ್ಸ್ ಪಂದುಂಡು ಯೂಟ್ಯೂಬ್, ಪೋದು ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಇನ್ಸ್ಟಾಗ್ರಾಮ್ ಉಂಡ್ಲ ನಮ್ಮ ಒಂಜಿ ಕಿನ್ಯ ಪೇಜ್ ಉಂಡು, ಅಲ್ಲೆಲ್ಲ ಪೋದು ಫಾಲೋ ಮಲ್ಪ್ಲೆ. ರೆಗ್ಯುಲರ್ ಅಪ್ಡೇಟ್ಸ್ ಪೂರ ಬರೋಂದಿಪ್ಪುಂಡು ಪಂದ್ ಪನೊಂದು ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ. ಅದ ಮುಟ್ಟ ಮಾತಾಡಗ್ಲ, ಟಾಟಾ, ಬಾಯ್ ಬಾಯ್.